Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಎಳ್ನೀರು ಕುಡಿತಾ ನನ್ನ ಡೇನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು. ಎಳ್ನೀರಿಗೆ ಒಂದು ಹಾಫ್ ಲೆಮನ್ ಜ್ಯೂಸ್ ಆ್ಯಡ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ನೋಡಿ, ಅಷ್ಟು ದಪ್ಪ ಇದೆ ಎಳ್ನೀರು, 60 ರುಪೀಸ್ ಆಗಿದೆ. ನೋಡಿದ್ರೆ ಒಂದೇ ಗ್ಲಾಸ್ ಅಷ್ಟೇ ಬಂದಿದೆ, ಅದಕ್ಕೆ ನಾನು ಒಬ್ಬಳೇ ಕುಡಿತಾ ಇದ್ದೀನಿ. ನನಗೆ ಬೇಗ ಪಿಂಪಲ್ ಆಗುತ್ತೆ. ಚಿಕನ್ ತುಂಬ ತಿಂತೀನಲ್ಲ, ಅವತ್ತು ನನಗೆ ಪಿಂಪಲ್ ಆಗುತ್ತೆ. ಅಂದರೆ ಯಾವಾಗಲೂ ಆಗೋದಿಲ್ಲ. ಚಿಕನ್ ತಿಂದು ನಾನೇನಾದರೂ ಜಾಸ್ತಿ ನೀರು ಕುಡ್ದಿಲ್ಲ, ಹೈಡ್ರೇಟೆಡ್ ಆಗಿರಲಿಲ್ಲ ಅಂದರೆ ಆವಾಗ ಪಿಂಪಲ್ ಆಗುತ್ತೆ. ಅದಕ್ಕೋಸ್ಕರ ನಂದು ತುಂಬ ಹೀಟ್ ಬಾಡಿ, ಅದಕ್ಕೆ ನಾನು ಆದಷ್ಟು ಎಳ್ನೀರು ಕುಡಿತೀನಿ. ಎಳ್ನೀರು ತುಂಬ ಒಳ್ಳೆಯದು. ಮತ್ತು ಎಳ್ನೀರಿಗೆ ಲೆಮನ್ ಹಾಕ್ಕೊಂಡ್ರೆ ಹೀಟ್ ಬಾಡಿ ಇರೋರಿಗೆ ತುಂಬಾ ಒಳ್ಳೆಯದು. ಏನೇ ಹೀಟ್ ಐಟಮ್ಸ್ ತಿಂದಾಗ ನಾವು ಅದನ್ನು ಬ್ಯಾಲೆನ್ಸ್ ಮಾಡಬೇಕು. 3 to 4 litres ನೀರು ಕುಡಿಬೇಕು. ವಾಟರ್ ಮೆಲನ್ ಏನಾದರೂ ಆಗಿರಲಿ, ಹೈಡ್ರೇಟೆಡ್ ಆಗಿರಬೇಕು. ಹೈಡ್ರೇಟೆಡ್ ಆಗಿಲ್ಲ ಅಂತ ಹೇಳಿದ್ರೆ ಈ ಥರ ಆ್ಯಕ್ನೆ ಆಗೋದು ಎಲ್ಲ ಸ್ಟಾರ್ಟ್ ಆಗುತ್ತೆ. ಎಳ್ನೀರಾದ್ರೂ ಕುಡಿಬೇಕು. ಹೀಟಾಗಿ ನನಗೆ ಪಿಂಪಲ್ ಆಗಿತ್ತು, ಅದಕ್ಕೋಸ್ಕರ ಎಳ್ನೀರು ಕುಡಿಯೋಣ ಅಂತ ಎಳ್ನೀರು ಕುಡಿತಾಯಿದ್ದೀನಿ. ಕೆಲವೊಬ್ಬರು ಸಕ್ಕರೆ ಹಾಕ್ಕೊಂಡು ಕುಡಿತಾರೆ, ಅಂದರೆ ಕಲ್ಲು ಸಕ್ಕರೆ ಮತ್ತು ರಾಕ್ ಸಾಲ್ಟು, ಕಲ್ಲುಪ್ಪು ಹಾಕ್ಕೊಂಡು ಕುಡಿತಾರೆ. ನಾನೇನೂ ಇಲ್ಲ, ಲೆಮನ್ ಜ್ಯೂಸ್ ಅಷ್ಟೇ ಆ್ಯಡ್ ಮಾಡಿರೋದು. ಮತ್ತು ಬ್ರೇಕ್ಫಾಸ್ಟಿಗೆ ಬನ್ ಆಮ್ಲೆಟ್ಟು ಮತ್ತು ಸ್ವಲ್ಪ ದಾಳಿಂಬೆ ಹಣ್ಣು ತಿನ್ಕೋತಾ ಇದ್ದೀನಿ. ಏನೂ ಇಲ್ಲ, ಬನ್ನು ತೊಗೊಂಡು ಬಂದಿದ್ದರು, ಅದಕ್ಕೆ ಆಮ್ಲೆಟ್ ಥರ ಮಾಡಿ ಅದಕ್ಕೆ ಸ್ವಲ್ಪ ಸಾಲ್ಟ್, ಪೆಪ್ಪರ್ ಎಲ್ಲ ಹಾಕಿ, ಆನಿಯನ್ ಎಲ್ಲ ಹಾಕಿ ಆಮ್ಲೆಟ್ ಮಾಡಿದ್ದೆ. ಅದನ್ನೇ ಬನ್ ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ್ದೆ ಬಟರಲ್ಲಿ, ಅದನ್ನು ತಿನ್ಕೊಳ್ತಾ ಇದ್ದೀನಿ ಅಷ್ಟೇ. ಗುಡ್ಡಿಗೆ ಓಟ್ಸ್ ಪೌಡರ್ ನಾನು ರೆಡಿ ಮಾಡಿ ಇಟ್ಟಿರ್ತೀನಿ. ಯಾವಾಗಲೂ ನಮ್ಮ ಮನೆಯಲ್ಲಿ ಓಟ್ಸ್ ಸ್ಟಾಕ್ ಇರಬೇಕು. ಗುಡ್ಡಿಗೆ ಓಟ್ಸ್ ಪೌಡರ್ ಆದರೂ ಅಷ್ಟೇ, ನಮಗೆ ಓಟ್ಸ್ ಆದರೂ ಅಷ್ಟೇ, ಯಾವಾಗಲೂ ನಮ್ಮ ಮನೆಯಲ್ಲಿ ಓಟ್ಸ್ ಇದ್ದೇ ಇರಬೇಕು. ನಾವೆಲ್ಲ ಓಟ್ಸ್ ತಿನ್ನೋದ್ರಿಂದ ರೆಗ್ಯುಲರಾಗಿ ಎಲ್ಲ ಅಂದರೂ ಆಲ್ಟರ್ನೇಟ್ ಡೇಸ್ ಆ ಥರ ತಿಂತಾ ಇರ್ತೀವಿ. ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಬೇಗ ಬಾಯ್ಲ್ ಆಗುತ್ತೆ. ಅದಕ್ಕೆ ನೋಡಿ ಓಟ್ಸ್ ರೆಡಿ ಆಯಿತು. ಬನಾನಾ ಸ್ಮ್ಯಾಶ್ ಮಾಡಿ ಹಾಕಿದ್ದೀನಿ, ಗುಡ್ಡಿ ಕೂಡ ತಿನ್ಕೊಂಡ್ಲು. ಮತ್ತು ನಾನು ಲಿಶಿಯಸಲ್ಲಿ ಚಿಕನ್ ಲಿವರ್ ಆರ್ಡರ್ ಮಾಡಿದ್ದೆ, ಅದು ಕೂಡ ಬಂದಿದೆ. 100 ರುಪೀಸ್ ಏನೋ ಆಯಿತು 300 ಗ್ರಾಮ್ಸ್ಗೆ. ಚಿಕನ್ ಲಿವರ್ ತಿನ್ನಬೇಕು ಅನ್ನಿಸ್ತು, ಅದಕ್ಕೆ ಆರ್ಡರ್ ಮಾಡ್ಕೊಂಡಿದ್ದೆ. ಬನ್ನಿ ಇವಾಗ ಸಿಂಪಲ್ ರೆಸಿಪಿ ತೋರಿಸ್ತೀನಿ, ಚಿಕನ್ ಲಿವರ್ ಹೇಗೆ ಮಾಡ್ತೀನಿ ನಾನು ಅಂತ. ನೋಡಿ, ಇಷ್ಟೇ ಇಷ್ಟಿದೆ ಲಿವರ್, ನಮಗೆ 3 ಜನಕ್ಕೆ ಸಾಕು ಇದು, ಜಾಸ್ತಿ ಕೂಡ ತಿನ್ನಬಾರ್ದು. ಕುಕ್ಕರ್ಗೆ ನಾನು ಲಿವರ್ನ ವಾಶ್ ಮಾಡಿ ಸ್ವಲ್ಪ ಸಾಲ್ಟು ಮತ್ತು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು 2 ವಿಸಿಲ್ ಕೂಗ್ಸ್ಕೊಂಡಿದ್ದೀನಿ ಲಿವರ್ನ. ಮತ್ತು ಇಲ್ಲಿ ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಕೊಕೊನೆಟ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊಕೊನೆಟ್ ಆಯಿಲ್ ಹಾಕ್ಕೊಂಡು ಆನಿಯನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. 2 ಈರುಳ್ಳಿನ ಹಾಕಿದ್ದೀನಿ. 2 ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಲಿವರ್ ಕೂಡ ಚೆನ್ನಾಗಿ ಬೆಂದಿದೆ.
ಚೆನ್ನಾಗಿ ಬಾಯ್ಲ್ ಆಗಿದೆ ಲಿವರ್ ಕೂಡ. ಮತ್ತು ಆನಿಯನ್ ಸ್ವಲ್ಪ ರೋಸ್ಟ್ ಆಗಬೇಕು, ಸ್ವಲ್ಪ ಗೋಲ್ಡನ್ ಬ್ರೌನ್ ಆದರೆ ಸಾಕು. ಆನಿಯನ್ ಫ್ರೈ ಆಗಿದ ತಕ್ಷಣ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು half table spoon ginger garlic paste ಹಾಕ್ಕೊಳ್ತಾ ಇದ್ದೀನಿ. ಲಿವರ್ ಕಮ್ಮಿ ಇರೋದ್ರಿಂದ ಕಮ್ಮಿ ಯೂಸ್ ಮಾಡ್ತಾಯಿದ್ದೀನಿ ಎಲ್ಲ. ನಾನು ಇದಕ್ಕೆ ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ತೀನಿ, ಬಟ್ ಕ್ಯಾಪ್ಸಿಕಮ್ ಮನೆಯಲ್ಲಿ ಇರಲಿಲ್ಲ, ಖಾಲಿಯಾಗಿತ್ತು, ಅದಕ್ಕೋಸ್ಕರ ಆ್ಯಡ್ ಮಾಡ್ತಾಯಿಲ್ಲ. ಕ್ಯಾಪ್ಸಿಕಮ್ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ತುಂಬ ಸಿಂಪಲ್ ರೆಸಿಪಿ. ನಾನೇನು ತುಂಬ ಮಸಾಲೆ ಹಾಕೋದು, ಮಸಾಲೆ ಎಲ್ಲ ರುಬ್ಬಿಟ್ಟು ಹಾಕೋದು ಆ ಥರ ಎಲ್ಲ ಏನೂ ಮಾಡಲ್ಲ. ಎಲ್ಲರಿಗೂ ಇಷ್ಟ ಇದು ಲಿವರ್ ಗೊಜ್ಜು. ಅನ್ನದ ಜೊತೆಯೂ ತಿನ್ಬೋದು, ಚಪಾತಿ ಜೊತೆ. ನಿಮಗೆ ಸ್ವಲ್ಪ, ನಾನು ಸ್ವಲ್ಪ ಸೆಮಿ ಗ್ರೇವಿ ಥರ ಮಾಡ್ತಾಯಿರೋದು. ನಿಮಗೆ ಡ್ರೈ ಬೇಕಂದರೆ ನೀರು ಕಮ್ಮಿ ಇಟ್ಕೊಳ್ಬೋದು, ಇಲ್ಲ ಡೈರೆಕ್ಟಾಗಿ ಲಿವರ್ ಪ್ಯಾನ್ಗೆ ಹಾಕ್ಬಿಟ್ಟು ನೀರು ಹಾಕಿ ಬಾಯ್ಲ್ ಮಾಡ್ಬೋದು. ಇಲ್ಲ ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂತ ಹೇಳಿದ್ರೆ ನೀರು ಕೂಡ ಜಾಸ್ತಿ ಹಾಕ್ಕೊಳ್ಬೋದು. ಇಲ್ಲ ಪೆಪ್ಪರ್ ಫ್ರೈ, ಲಿವರ್ ಪೆಪ್ಪರ್ ಫ್ರೈಗೆ ಏನಾದರೂ ಮಾಡೋ ಹಾಗಿದ್ದರೆ ಅದನ್ನು ನೀರೆಲ್ಲ ಶೋಧಿಸ್ಬಿಟ್ಟು ಸಪ್ರೇಟ್ ಮಾಡಿಕೊಂಡು ಅದನ್ನು ಹಾಕಿ ಪೆಪ್ಪರ್ ಪೌಡರ್ ಆ ಥರ ಮಾಡ್ಬೋದು. ಈರುಳ್ಳಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಸಿ ವಾಸನೆ ಹೋಗಿದೆ, ಈರುಳ್ಳಿ ಕೂಡ ಫ್ರೈ ಆಗಿದೆ. ಇವಾಗ ಬೇಯಿಸ್ಕೊಂಡಿರೋಂಥ ಲಿವರ್ನ ಆ್ಯಡ್ ಮಾಡೋಣ. ನೀವು ಚಿಕನ್ ಲಿವರ್ಗಿಂತ ಮಟನ್ ಲಿವರ್ ತಿಂದರೆ ತುಂಬ ಒಳ್ಳೆಯದು. ಯಾರಿಗಾದ್ರೂ B12 deficiency ಇದ್ದರೆ, ಕಮ್ಮಿ ಇದ್ದರೆ ಅವ್ರಿಗೆ ಮಟನ್ ಲಿವರ್ ತಿನ್ನೋಕ್ಕೆ ಹೇಳ್ತಾರೆ. ಸೊ ವೀಕ್ಲಿ ಟ್ವೈಸು ಥ್ರೈಸ್ ಆ ಥರ ಮಟನ್ ಲಿವರ್ ತಿಂದರೆ B12 ಜಾಸ್ತಿ ಆಗುತ್ತೆ. ಮತ್ತು ಸ್ವಲ್ಪ ಒಂದು 2 ಮಿನಿಟ್ಸ್ ಲಿವರ್ನ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಆದಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಬಾಯ್ಲ್ ಮಾಡೋವಾಗ ಕೂಡ ಅರಿಶಿನ ಹಾಕ್ಕೊಂಡಿದ್ದೆ ಅದಕ್ಕೆ. ಮತ್ತು ಇಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ ಹಾಕ್ಕೊತಾ ಇದ್ದೀನಿ. ಧನಿಯಾ ಪೌಡರೇ ಇದು ಮೇಯ್ನ್ ಇಂಗ್ರೀಡಿಯೆಂಟ್ ಇದಕ್ಕೆ. ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಒಂದು 2 ಮಿನಿಟ್ಸ್ ಹಸಿ ವಾಸನೆ, ಮಸಾಲದು ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು 1 ಟೇಬಲ್ ಸ್ಪೂನ್ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಖಾರ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ಲಾಸ್ಟಲ್ಲಿ ಕೂಡ ಗರಂ ಮಸಾಲ ಹಾಕಬೇಕು, ಸೊ ಖಾರ ಆಗಿಬಿಡುತ್ತೆ. ಬೇಕಾದರೆ ಆಮೇಲೆ ಕಮ್ಮಿ ಆಗಿದ್ದರೆ ಆ್ಯಡ್ ಮಾಡ್ಕೊಳ್ಬೋದು. ಇದಕ್ಕೆ ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಕೂಡ ಒಂದೆರಡು ಹಚ್ಚಿ ಹಾಕ್ಕೊಳ್ಬೋದು ಆನಿಯನ್ ಜೊತೆ. ಮತ್ತು ಚಿಲ್ಲಿ ಪೌಡರ್ ಹಾಕ್ಕೊಂಡು 2 ಮಿನಿಟ್ಸ್ ಮತ್ತೆ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಸಾಲ ಎಲ್ಲ ಲಿವರ್ಗೆ ಚೆನ್ನಾಗಿ ಹಿಡಿಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು.
ಇದು ಸೈಡ್ ಡಿಶ್ಗೆ ತುಂಬ ಚೆನ್ನಾಗಿರುತ್ತೆ. ನೀವು ಯಾವಾಗಲಾದರೂ ಅನ್ನ, ಬೇಳೆ ಸಾಂಬಾರು ಇಲ್ಲ ರಸಮ್ ಏನಾದರೂ ಮಾಡಿಕೊಂಡಾಗ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಬೇಕಾದ್ರೆ ಡ್ರೈ ಕೂಡ ಮಾಡ್ಕೊಳ್ಬೋದು, ಇದೇ ಥರ ಡ್ರೈ ಇಲ್ಲ ಗ್ರೇವಿ ಬೇಕಂದರೆ ಮಾಡ್ಕೊಳ್ಬೋದು. ಅನ್ನಕ್ಕೆ ಚಪಾತಿಗೆಲ್ಲ ಗ್ರೇವಿ ಥರ ಆಗುತ್ತೆ. ಸ್ವಲ್ಪ ನೀರು ಜಾಸ್ತಿ ಇಟ್ಕೊಳ್ಬೇಕು. ಇದು ಇವಾಗ ಫ್ರೈ ಆಗಿದೆ. ನಾವು liver ಬೇಯಿಸ್ಕೊಂಡಿರೋಂಥ ನೀರನ್ನ ಹಾಕೋಣ ಇವಾಗ. ಯಾವುದೇ ಆಗಲಿ, ವೆಜಿಟೇಬಲ್ಸ್ ಆಗಲಿ ಇಲ್ಲ ನಾನ್ ವೆಜ್ಜಲ್ಲಿ ಏನೇ ಬೇಯಿಸ್ಕೊಂಡಿದ್ರು, ಬಾಯ್ಲ್ ಮಾಡ್ಕೊಂಡಿದ್ರು ಅದರಲ್ಲಿರೋ ನೀರನ್ನ ವೇಸ್ಟ್ ಮಾಡಬಾರ್ದು. ಕೆಲವರು ಏನು ಮಾಡ್ತಾರೆ ಅಂದರೆ ಹಾಗಲಕಾಯಿನ ಬೇಯಿಸ್ಕೊಂಡು ಆ ನೀರನ್ನ ಕಹಿ ಹೋಗಲಿ ಅಂತ ನೀರನ್ನ ಚೆಲ್ಬಿಡ್ತಾರೆ. ಆ ಥರ ಮಾಡಬಾರ್ದು, ಅದರಲ್ಲೇ ಎಲ್ಲ ಹೋಗಿಬಿಡುತ್ತೆ, ನಮಗೇನು ಸಿಗಲ್ಲ ಅದರಿಂದ ತಿಂದರೆ. ಇವಾಗ ಸ್ವಲ್ಪ ಬಾಯ್ಲ್ ಆಗಕ್ಕೆ ಬಿಡೋಣ. ನಾನು ಉಪ್ಪೆಲ್ಲ ಏನೂ ಆ್ಯಡ್ ಮಾಡ್ತಿಲ್ಲ, ಯಾಕಂದರೆ ನಾನು ಕುಕ್ಕರ್ಗೆ ಉಪ್ಪೆಲ್ಲ ಆ್ಯಡ್ ಮಾಡಿದ್ದೆ, ಕಲ್ಲುಪ್ಪು ಹಾಕಿದ್ದೆ. ಸೊ ಅದರಿಂದ ಆಮೇಲೆ ಕಮ್ಮಿ ಇದ್ದರೆ ನೋಡಿಕೊಂಡು ಹಾಕ್ಕೊಳ್ಳೋಣ ಅಂತ ಇವಾಗ ಏನೂ ಆ್ಯಡ್ ಮಾಡ್ತಿಲ್ಲ. ಬೇಕಾದರೆ ನೀವು ಲಿವರ್ನ ಡೈರೆಕ್ಟಾಗಿ ಬಾಣಲಿನಲ್ಲೇ ಹಾಕಿಬಿಟ್ಟು ಇದಕ್ಕೆ ನೀರು ಹಾಕಿ ಬಾಯ್ಲ್ ಮಾಡ್ಬೋದು. ನಾನು ಸಪ್ರೇಟ್ ಬಾಯ್ಲ್ ಮಾಡ್ಕೊಂಡಿದ್ದೆ. ಇವಾಗ ಒಂದು 5-10 ಮಿನಿಟ್ಸ್ ಬೇಯೋಕ್ಕೆ ಇಟ್ಕೊಂಡೆ. ನೋಡಿ, 5-10 ಮಿನಿಟ್ಸ್ ಆಯಿತು. ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೆ. ಈ ಥರ ಸೆಮಿ ಗ್ರೇವಿ ಥರ ಬಂದಿದೆ. ಕ್ಯಾಪ್ಸಿಕಮ್ ಎಲ್ಲ ಇದ್ದಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರೋದು. ಆದರೂ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಯಾರಾದರೂ Simple recipe ಇದು, ಮೋಸ್ಟ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ಟ್ರೈ ಮಾಡಿ ಆದ್ರೂ ಒಂದ್ಸರಿ. 1 ಟೇಬಲ್ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಹಾಕಿಬಿಟ್ಟು ಒಂದು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ liver fry ready ಆಯಿತು. ಟೇಸ್ಟಿಗೆ ಕೊಡೋಣ ಬನ್ನಿ. ತಗೋ, ಟೇಸ್ಟ್ ಮಾಡು.
Five little monkeys jumping on the bed.
ಉಪ್ಪು ಖಾರ
ಕರೆಕ್ಟಾಗಿದೆ.
ಚೆನ್ನಾಗಿದೆಯಾ? ಗುಡ್ಡಿ ನೋ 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 ಗುಡ್ಡಿ ನೋ ನೋ ಹೇಳಪ್ಪ. No
No, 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 no. Oh, no, no, no.
ಕೈ ತೊಳಸ್ಬೇಕು.
ಕೈಯೆಲ್ಲ ಸ್ನಾನ ಮಾಡಿಸಿಲ್ಲ ಇನ್ನು, ಸ್ನಾನ ಮಾಡಿಸ್ಬೇಕು, ಅದಕ್ಕೆ ಆಡಿಸ್ತಾ ಇರೋದು.
Yeah.
Wow, no no.
I am drowning.
No no.
No, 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 no.
No, no. ಸುಮ್ಮನೆ ಆಯ್ತು ಆಯ್ತು.
Full excitement. ಅವಳಿಗೊಂದ್ಸರಿ ಕೊಡು, ಉಫ್ ಅಂತಾಳೆ. ಉಫ್ ಅಂತ್ಯಮ್ಮ ನೀನು? ಉಫ್ ಅಂತ್ಯಾ?
ಉಫನ್ ಉಫನ್ ತಗೋ, ಉಫನ್ ಉಫನ್.
ಉಫನ್.
ಉಫ್ ಮಾಡು ಮಾಡು.
ಉಫನ್ನು ಹಿಂಗೆ.
ಉಫ್ ಮಾಡು, ಉಫ್ ಮಾಡು, ಉಫ್ ಮಾಡು. ಊದು ಊದು ಊದು.
ಉಫನ್ನು.
ನೋಡಿ ಹಿಂಗೆ.
ಉಸಿರು ಬಿಟ್ಟು ತೋರಿಸು, ನೀವು ಉಸಿರು ಬಿಡ್ತಾರೆ.
ಇಲ್ಲಿ. ಊದು ಹಿಂಗೆ ಊದು. ಉಫ್ ಮಾಡು, ಉಫ್ ಮಾಡು, ಉಫ್ ಮಾಡು.
ಬಂದೇ ಇರು. ಕಾಮನ್ ಟಾಯ್ಲೆಟ್, ಕಾಮನ್ ವಾಶ್ರೂಮ್ ಇದು ಕ್ಲೋಸ್ ಇದೆ, ಡೋರು ಕ್ಲೋಸ್ ಇದೆ. ಇದನ್ನು ಏನದು ರೂಮ್ಸ್ ಎಲ್ಲ ಅದು ಕ್ಲೋಸ್ ಇದೆ. ಏನಿಟ್ಟಿದ್ದಾರೋ ಏನೋ ಲಾಕ್ ಮಾಡಿಕೊಂಡು. ಅಲ್ಲೆಲ್ಲ ಅವ್ರದ್ದು ಐಟಮ್ಸ್ ಇಟ್ಟಿರ್ತಾರೆ. ಪ್ಯಾಸೇಜ್ ಹೆಂಗಿದೆ ನೋಡೋಣ. ಓ, ಪ್ಯಾಸೇಜ್ ಅಟ್ಯಾಚು.
ಟಿವಿ ಎಲ್ಲ ಇದೆ. ಇಲ್ಲಿಡ್ಬೋದು ಅಕ್ಕಿನ, ಆದರೆ ಇಲ್ಲಿ ಬಂದರೆ ಬೊಗಳಕ್ಕೆ ಸ್ಟಾರ್ಟ್ ಅದು.
ಅಲ್ಲ, ಇಲ್ಲಿಂದ ಜಂಪ್ ಮಾಡ್ಬೋದು ಈ ಕಡೆ.
ಏನು?
ನೀನು ಸ್ವಲ್ಪ ಹೊತ್ತು ಮಾಡಿ ತಗೋ, ನೀನು ಸ್ವಲ್ಪ ಹೊತ್ತು ಮಾಡು. ಇದು 3 ಬೆಡ್ರೂಮಾ? ಹೌದು, ಇದು ಡೈನಿಂಗ್ ಹಾಲ.
ಯಾರೋ ಬಂದರು.
ದೊಡ್ಡದಾಗಿದೆಯಾ? ವಾಷಿಂಗ್ ಯುಟಿಲಿಟಿ ಚೆನ್ನಾಗಿದೆ.
ಕಿಚನ್ ಸಾಕು, ಚಿಕ್ಕದಿದೆ, ಚೆನ್ನಾಗಿದೆ.
ವಾಷಿಂಗ್ ಇದು ಏನಂತಾರೆ, ಯುಟಿಲಿಟಿ. ಡೈಲಿ ವಾಕಿಂಗ್ ಹೋಗ್ತಾ ನಾವೊಂದು ಮನೆ ನೋಡ್ತಾ ಇದ್ವಿ. ಅದು ಹೊರಗಡೆಯಿಂದ ಚೆನ್ನಾಗಿತ್ತು, ನೋಡೋಣ ಚೆಕ್ ಮಾಡೋಣ ಅಂತ ಹೋದ್ವಿ ನೋಡೋಕ್ಕೆ. ಬಟ್ ತುಂಬ ಚಿಕ್ಕದಿದೆ. ಅಂದರೆ 3 BHK ಚೆನ್ನಾಗಿದೆ, ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ. ಲಿವಿಂಗ್ ಏರಿಯಾ ನೋಡಿ ಎಷ್ಟು ಚಿಕ್ಕದಾಗಿದೆ. ನೋಡಿ ಎಷ್ಟು ಕಂಜೆಸ್ಟೆಡ್ ಆಗುತ್ತೆ, ಒಂದು ಸೋಫಾ ಹಾಕೋದಕ್ಕೂ ಜಾಗ ಇರೋದಿಲ್ಲ ಆ ಥರ. ತುಂಬ ಚಿಕ್ಕದಾಗಿ ಕಟ್ಟಿದ್ದಾರೆ. 3 BHK ಇದೆ, ಬಟ್ ಚಿಕ್ಕ ಚಿಕ್ಕದಾಗಿ ಇದೆ. ನಮಗೆ 2 BHK ಆದರೂ ಪರವಾಗಿಲ್ಲ, ಸ್ವಲ್ಪ ಲಿವಿಂಗ್ ಏರಿಯಾ ಎಲ್ಲ ದೊಡ್ಡದಾಗಿರಬೇಕು, ಹಾಲೆಲ್ಲ. ಯಾಕಂದರೆ ಗುಡ್ಡಿ ಇರೋದ್ರಿಂದ ಮತ್ತು ನಮ್ಮ ಲಕ್ಕಿ ಒಳಗಡೆನೇ ಇರ್ತಾನೆ, ಅದರಿಂದ ಸುಮ್ಮನೆ ಚೆಕ್ ಮಾಡೋಣ ಅಂತ ಮಾಡಿದ್ದು ಅಷ್ಟೇ.
ಗುಡ್ಡಿ ಗುಡ್ಡಿ, ಜಡೆ ಹಾಕ್ತೀಯ ಅಮ್ಮಗೆ? ಅಮ್ಮಗೆ ಜಡೆ ಹಾಕ್ತೀಯಾ? ಹಾಕೋ, ಕೈನಲ್ಲಿ ಹಾಕೋ.
ಮತ್ತು ತುಂಬ ಪಾಟ್ಸ್ ಎಲ್ಲ ಖಾಲಿ ಇದೆ, ಗಿಡಗಳು ಸೀಡ್ಸ್ ಎಲ್ಲ ತೊಗೊಂಡು ಬಂದು ಹಾಕಬೇಕು. ನಾವು ಮನೆಯಿಂದ ಮನೆಗೆ ಶಿಫ್ಟ್ ಮಾಡೋಕ್ಕೋದ್ರೆ ಮತ್ತೆ ಎಷ್ಟೊಂದು ಪಾಟ್ಸ್ ಎಲ್ಲ ಎಲ್ಲ ಮನೆಗೂ ಇಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದೀವಿ. ನಮಗೂ ಇದು ನಮ್ಮ ಆಂಟಿ ಕೊಟ್ಟಿದ್ದು, ಅವರು ಬೇರೆ ಕಡೆ ಶಿಫ್ಟ್ ಆದರು. ಅವರು ಅಲ್ಲಿ ಜಾಗ ಇಲ್ಲ, ಎತ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತ ನಮಗೆ ಕೊಟ್ಟರು. ನಾವೆಲ್ಲ ಸ್ವಲ್ಪ ಹಾಕಿಬಿಟ್ಟು ಗಿಡಗಳೆಲ್ಲ ಹಾಗೆ ಇಟ್ಟಿದ್ದೀವಿ. ಮತ್ತು ಇನ್ನೊಂದು ಮನೆಗೆ ಶಿಫ್ಟ್ ಆಗಬೇಕಾದ್ರೆ ಕಷ್ಟ ಆಗುತ್ತೆ. ನಾವು ಈ ಮನೆಗೆ ಬರಬೇಕಾದ್ರೇ ಪೋರ್ಟರ್ ಬುಕ್ ಮಾಡಿಕೊಂಡು ಇಷ್ಟು ಪಾಟ್ಸ್ನು ತರಿಸ್ಕೊಂಡಿದ್ದು, ಎಕ್ಸ್ಟ್ರಾ ವ್ಯಾನ್ ಮಾಡಿ. ಗುಡ್ಡಿಗೆ ಹೊಸ ಶೂಸ್ ತೊಗೊಂಡು ಬಂದ್ವಿ. ಅದು ಸೌಂಡ್ ಬರುತ್ತಲ್ವ, ಪಿ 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 ಸೌಂಡು, ಆ ಶೂಸು. ಈ ಶೂಸ್ ತೊಗೊಂಡು ಬಂದಿದ್ದೆ. ಡೈಲಿ ವಾಕಿಗೆ ಹೋಗಬೇಕು, ಅವಳನ್ನ ಕರ್ಕೊಂಡು ಪಾರ್ಕ್ ಪಾರ್ಕ್ ಪಾರ್ಕಿಗೆ ಹೋಗೋಣ ಅಂತ ಹೇಳ್ತಾಳೆ. ಶೂಸ್ ಹಾಕ್ಕೊಂಡು ನಡೀತಾ ಇರ್ತಾಳೆ, ಜಾಸ್ತಿ ಕೂಡ ನಡೆಸ್ಬಾರ್ದು. ಹೇಳಿದ್ರೆ ಅವಳು ಬರೋದೇ ಇಲ್ಲ, ಎತ್ಕೊಳ್ಳೋಕೆ ಹೋದರೂ ಬರೋದಿಲ್ಲ. ನಡಿಬೇಕು ಮತ್ತು ಓಡಬೇಕು, ಆಟ ಆಡಬೇಕು ಪಾರ್ಕಲ್ಲಿ ಅಂತ ಹೇಳ್ತಾಳೆ. ನಾವು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಆ ಥರ ಪಾರ್ಕಿಗೆಲ್ಲ ವಾಕಿಗೆಲ್ಲ ಕರ್ಕೊಂಡು ಹೋಗ್ತೀವಿ. ಅವಳಿಗೂ ಮನೆಯಲ್ಲೇ ಇದ್ದು ಬೋರ್ ಆಗ್ತಿರುತ್ತಲ್ವ, ಅದಕ್ಕೆ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗ್ತೀವಿ ಪಾರ್ಕಿಗೆ, ವಾಕಿಗಾಗಿರ್ಬೋದು, ಇಲ್ಲ ಅಂಗಡಿಗೆ ನಾವು ಎಲ್ಲೋಗ್ಬೇಕಾದ್ರೂ ಕರ್ಕೊಂಡು ಹೋಗ್ತೀವಿ. ಮಳೆ ಬಂದರೆ ಅಷ್ಟೇ ಕರ್ಕೊಂಡು ಹೋಗೋದಿಲ್ಲ, ಬೇರೆ ಟೈಮಲ್ಲಿ ಡೈಲಿ ಕರ್ಕೊಂಡು ಹೋಗ್ತೀವಿ. ಪಾರ್ಕಲ್ಲಿ ಕರ್ಕೊಂಡು ಹೋಗೋಕ್ಕೂ ಸಹ ಒಂಥರ ಭಯ, ಅಂದರೆ ತುಂಬ ಸೊಳ್ಳೆಗಳು ಇರುತ್ತೆ, ಎಲ್ಲಿ ಕಚ್ಚಿಬಿಡುತ್ತೋ ಅಂತ. ಡೆಂಗ್ಯೂ ಕೇಸಸ್ ಎಲ್ಲ ಜಾಸ್ತಿ ಆಗ್ತಿದೆಯಲ್ಲ, ಅದೊಂದು ಭಯ ಇದೆ. ಬಟ್ ಮಸ್ಕಿಟೋ ರೋಲ್ ಆನ್ ಎಲ್ಲ ಹಚ್ಚಿ ನೀಟಾಗಿ ಅವಳಿಗೆ ಪ್ಯಾಕ್ ಮಾಡಿ ಜಾಕೆಟ್ ಹಾಕಿ ಎಲ್ಲ ಹಾಕಿ ಕರ್ಕೊಂಡು ಹೋಗ್ತೀವಿ. ಸ್ವಲ್ಪ ಹೊತ್ತಷ್ಟೇ ಪಾರ್ಕ್ನಲ್ಲಿ ಆಡೋದು, ಮತ್ತು ಹೊರಗಡೆ ವಾಕ್ ಮಾಡಿಸ್ತೀವಿ.